ಕಟ್ಟು ಸಾಂಸ್ಕೃತಿಕ ಉತ್ಸವ, ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯದ ನಾಮಫಲಕ ಅನಾವರಣ, 371 ಜೆ ದಶಮಾನೋತ್ಸವ ಮತ್ತು 936 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ವಿವಿಧ ಕಾಮಗಾರಿಗಳ ಅಡಿಗಲ್ಲು ಹಾಗೂ ಉದ್ಘಾಟನಾ ಸಮಾರಂಭವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ನೆರವೇರಿಸ್ತಾ ಇದ್ದಾರೆ. ಜೊತೆಯಾಗಿದ್ದಾರೆ ಡಾಕ್ಟರ್ Mallikarjun kharge ಅವರು, ಮಾನ್ಯ ವಿರೋಧ ಪಕ್ಷದ ನಾಯಕರು ಹಾಗೂ ಸಂಸದರು.
ಬಂಧುಗಳೇ, ಈ ಒಂದು ಸಮಾರಂಭವನ್ನ ಜ್ಯೋತಿ ಬೆಳಗಿಸುವುದರ ಮುಖೇನ ಉದ್ಘಾಟಿಸಿದರೆ ಚಪ್ಪಾಳೆ ಮೂಲಕ ಸಾಕ್ಷಿಯಾಗೋಣ ಅಭಿವೃದ್ಧಿಯ ಪರ್ವ Raichur ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ.
Raichur ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಜನ ಕಲ್ಯಾಣದ ಪರ್ವ ಇದು, ಅಭಿವೃದ್ಧಿಯ ಪಥ, ಕಲ್ಯಾಣದ ಪಥ. ಒಟ್ಟಾರೆಯಾಗಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಕನಸು ಕಂಡಂತಹ ಮಾದರಿ ಕರ್ನಾಟಕ ನನಸಾಗುವಂತಹ ಅಭಿವೃದ್ಧಿಯ ಪಥ ಇದಾಗಿದೆ. ಗ್ಯಾರಂಟಿ ಯೋಜನೆಗಳನ್ನ ಸಮರ್ಥವಾಗಿ ಅನುಷ್ಠಾನಗೊಳಿಸಿ ಜನಪರವಾಗಿರುವಂತಹ ಜನಹಿತಕಾರಿಯಾದ ಸರ್ಕಾರವನ್ನ ಮುನ್ನಡೆಸ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು. ಕಲ್ಯಾಣ ಕರ್ನಾಟಕ ಭಾಗಕ್ಕೆ 371J ಅನುಷ್ಠಾನವಾಗುವಲ್ಲಿ ಅಪಾರವಾದಂತಹ ಶ್ರಮವಿದೆ. ಅದುವೇ ನಮ್ಮೆಲ್ಲರ ಜನನಾಯಕರಾದ ಡಾಕ್ಟರ್ Mallikarjun kharge ಅವರದು.
ಹಾಗೆ ಬುಡಕಟ್ಟು ಉತ್ಸವವನ್ನ ನಗಾರಿ ಬಾರಿಸುವುದರ ಮುಖೇನ ಉದ್ಘಾಟಿಸ್ತಾ ಇದ್ದಾರೆ ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು ರಾಜ್ಯಸಭೆ ಡಾಕ್ಟರ್ Mallikarjun kharge ಅವರು. ಹಾಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಶ್ರೀ ಸಿದ್ದರಾಮಯ್ಯನವರು. ತಮ್ಮೆಲ್ಲರ ಚಪ್ಪಾಳೆ ಮುಖೇನ ಸಾಕ್ಷಿಯಾಗೋಣ.
ನಗಾರಿ ಬಾರಿಸುವ ಮುಖೇನ ಬುಡಕಟ್ಟು ಸಾಂಸ್ಕೃತಿಕ ಉತ್ಸವವನ್ನು ಉದ್ಘಾಟಿಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು. ಜೊತೆಯಾಗಿದ್ದಾರೆ ಡಾಕ್ಟರ್ Mallikarjun kharge ಅವರು, ಮಾನ್ಯ ವಿರೋಧ ಪಕ್ಷದ ನಾಯಕರು ಹಾಗೂ ಸಂಸದರು, ರಾಜ್ಯಸಭೆ.
ಜ್ಯೋತಿ ಬೆಳಗಿಸುವ ಮೂಲಕ ಸಮಾರಂಭವನ್ನು ಉದ್ಘಾಟಿಸಿ ಹಾಗೂ ಬುಡಕಟ್ಟು ಸಾಂಸ್ಕೃತಿಕ ಉತ್ಸವವನ್ನ ನಗಾರಿ ಬಾರಿಸುವ ಮೂಲಕ ಉದ್ಘಾಟಿಸಿದಂತಹ ಮಾನ್ಯ ವಿರೋಧ ಪಕ್ಷದ ನಾಯಕರು ರಾಜ್ಯಸಭೆ ಡಾಕ್ಟರ್ Mallikarjun kharge ಅವರಿಗೆ ಹಾಗೂ ಸಿದ್ದರಾಮಯ್ಯವರಿಗೆ ಧನ್ಯವಾದ ತಿಳಿಸ್ತಾ ಇದೀಗ ಲೋಕಾರ್ಪಣೆ ಆಗ್ತಾ ಇದೆ. 936 ಕೋಟಿಗಳ ವೆಚ್ಚದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಅಡಿಗಲ್ಲು ಹಾಗೂ ಉದ್ಘಾಟನೆ.
371 ಜೆ ದಶಮಾನೋತ್ಸವದ ಈ ಸಂದರ್ಭದಲ್ಲಿ 936 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ವಿವಿಧ ಕಾಮಗಾರಿಗಳ ಅಡಿಗಲ್ಲು ಉದ್ಘಾಟನೆಯಾಗಿದೆ. ಇದು ಜನಪರವಾದಂತಹ ಕಾರ್ಯಕ್ರಮ, ಜನರ ಒಳಿತನ್ನ ಬಯಸುವಂತಹ ಕಾರ್ಯಕ್ರಮ, ಜನರ ಉದ್ಧಾರವನ್ನ ಬಯಸುವಂತಹ ಐತಿಹಾಸಿಕ ಕಾರ್ಯಕ್ರಮವನ್ನ ಉದ್ಘಾಟಿಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಹಾಗೂ ಡಾಕ್ಟರ್ Mallikarjun kharge ಅವರು.
ಕಲ್ಯಾಣ ಕರ್ನಾಟಕದಲ್ಲಿ Raichur ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಗಣ್ಯರು ಆಸೀನರಾಗಬೇಕಾಗಿ ವಿನಂತಿ ಮಾಡ್ಕೋತಾ
ಪ್ರಾಸ್ತಾವಿಕ ನುಡಿಗಳಿಗಾಗಿ ನಮ್ಮ ಪ್ರೀತಿಯ ಆಹ್ವಾನ. ನಿಮ್ಮೆಲ್ಲರ ಮನೆ ಮಗನಂತೆ ಪ್ರತಿನಿತ್ಯವೂ ನಿಮ್ಮ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ನಿಜವಾದ ಜನಸೇವಕರೆಂದರೆ ಹೀಗಿರಬೇಕು ಎನ್ನುವ ಮಾದರಿಯನ್ನ ಸೃಷ್ಟಿಸಿರುವಂತಹ ನಾಯಕರಾದ ಶ್ರೀ ಬಸನಗೌಡ ದದ್ದಲ್.
ಈಗ ತಾನೇ ಆಗಮಿಸಿರುವಂತ ಕರ್ನಾಟಕ ರಾಜ್ಯ ಸರ್ಕಾರದ ಹಿರಿಯ ಸಚಿವರು, ಲೋಕೋಪಯೋಗಿ ಖಾತೆ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರನ್ನ ಜಿಲ್ಲೆ ಜನತೆ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಹಾಗೆ ವೇದಿಕೆಯಲ್ಲಿ ಈಗ ಬಿಡುಗಡೆ ಆಗ್ತಾ ಇದೆ
ಆರ್ಟಿಕಲ್ 371J ದಶಮಾನೋತ್ಸವ, ಇದರ ಕುರಿತಾದಂತಹ ಪುಸ್ತಕ ಇದಾಗಿದೆ. ಆರ್ಟಿಕಲ್ 371J ಅನುಷ್ಠಾನಕ್ಕೆ ಅಹರ್ನಿಶೆ ಶ್ರಮಿಸಿ ಈ ನಾಡಿಗೆ ಭಾಗ್ಯವನ್ನ ತಂದುಕೊಟ್ಟಂತಹ ಡಾಕ್ಟರ್ Mallikarjuna kharge ಅವರು ಜೊತೆಯಾಗಿದ್ದಾರೆ. ಅವರ ಜನಪರವಾದಂತಹ ಕಾಳಜಿಯ ಪ್ರತೀಕವಾಗಿ ಆರ್ಟಿಕಲ್ 371J ಸಾಕಾರಗೊಂಡಿದೆ. ಈ ದಶಮಾನೋತ್ಸವದ ಸುಸಂದರ್ಭದಲ್ಲಿ ಏನೆಲ್ಲ ಕಾರ್ಯಕ್ರಮಗಳು ಸಾಧ್ಯವಾಯಿತು 371J ಅನುಷ್ಠಾನದ ಮೂಲಕ, ಅದರಲ್ಲೂ ವಿಶೇಷವಾಗಿ ಶೈಕ್ಷಣಿಕ ಕ್ರಾಂತಿಗೆ ನಾಂದಿ ಆಡಿದ್ದು ಆರ್ಟಿಕಲ್ 371J.
ಕಲ್ಯಾಣ ಕರ್ನಾಟಕ ಇವತ್ತು ಕಲ್ಯಾಣ ರಥ, ಅಭಿವೃದ್ಧಿಯ ರಥದ.